ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದೇ ಏಪ್ರಿಲ್ ತಿಂಗಳಿಂದ ಆನ್ಲೈನ್ ಜ್ಯೋತಿಷ್ಯ ತರಗತಿ ಪ್ರಾರಂಭ ಆಗ್ತಾ ಇದೆ. ಯಾರಿಗೆಲ್ಲ ಜ್ಯೋತಿಷ್ಯ ಕಲಿಯುವಂತಹ ಆಸಕ್ತಿ ಇದೆ ಅವರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ನೀವು ಕೂಡ ಜ್ಯೋತಿಷ್ಯ ಕಲಿಕೆಗೆ ಸೇರಬಹುದು. ಹಾಗೆ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ದ್ವಾದಶ ರಾಶಿಗಳಿಗೆ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರಗ್ರಹ ಈ ತಿಂಗಳಿನಲ್ಲಿ ದಶಮ ಭಾವದಲ್ಲಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳ ಒಂದು ಭವಿಷ್ಯ ಹೇಗಿದೆ ನೋಡೋಣ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರಗ್ರಹ ಈ ತಿಂಗಳಿನಲ್ಲಿ ಬಹಳ ವಿಶೇಷವಾಗಿ ಲಾಭಸ್ಥಾನದಲ್ಲಿ ಸ್ಥಿತನಾಗಿರ್ತಾನೆ. ಲಾಭಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ ಅನ್ನೋದು ಒಂದು ಶುಭ ಆದ್ರೆ, ಉಚ್ಚ ಕ್ಷೇತ್ರದಲ್ಲಿ ಸ್ಥಿತರಾಗಿರೋದು ಮತ್ತೊಂದು ಶುಭ. ರಾಶ್ಯಾಧಿಪತಿಯೇ ಉಚ್ಚ ಕ್ಷೇತ್ರದಲ್ಲಿ ಕುತ್ಕೊಂಡಾಗ ನಮಗೆ ಸಾಕಷ್ಟು ಶುಭ ಫಲಗಳನ್ನ ಕೊಡ್ತಾನೆ. ಯಾಕಂದ್ರೆ ರಾಶ್ಯಾಧಿಪತಿ ಆಗಲಿ ಲಗ್ನಾಧಿಪತಿ ಆಗಲಿ ಇವರೆಲ್ಲ ನಮಗೆ ಒಳ್ಳೆದನ್ನ ಮಾಡುವಂತ ಗ್ರಹಗಳು. ಇವರು ಪ್ರಬಲರಾಗಿದ್ರೆ ಮಾತ್ರ ನಮಗೆ ಏನಾದ್ರೂ ಒಂದು ಫಲವನ್ನ ಅಥವಾ ಬಲವನ್ನ ಕೊಡೋದಕ್ಕೆ ಸಾಧ್ಯ. ಅವರೇ ವೀಕ್ ಆಗ್ಬಿಟ್ರೆ, ಅವರೇ ನೀಚರಾದರೆ, ಅಸ್ತರಾದರೆ ಅಥವಾ ಇತನ್ ಇತರ ಪಾಪಗ್ರಹಗಳಿಂದ ಪೀಡಿತರಾದ್ರೆ ಅವ್ರು ಏನೂ ಫಲನ ಕೊಡೋಕ್ಕಾಗಲ್ಲ. ಈಗ ನಿಮ್ಮ ರಾಶ್ಯಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ತುಂಬಾ ಪ್ರಬಲನಾಗಿರೋದ್ರಿಂದ ಶುಕ್ರಗ್ರಹ ನಿಮ್ಮ ಒಂದು ಜೀವನದಲ್ಲಿ ಈ ತಿಂಗಳಲ್ಲಿ ಬಹಳಷ್ಟು ಮಹತ್ತರ ಕಾರ್ಯಗಳು ನಡೆಯುತ್ತೆ. ಯಾಕಂದ್ರೆ ಫೆಬ್ರವರಿ ತಿಂಗಳಲ್ಲಿ ಒಂದಷ್ಟು ಡಿಸ್ಟರ್ಬೆನ್ಸ್ ಇತ್ತು, ಒಂದಷ್ಟು ಗೊಂದಲಗಳಿತ್ತು, ಕೆಲವೊಂದು ವಿಚಾರದಲ್ಲಿ ಏನ್ ನಿರ್ಧಾರಗಳು ತಗೋಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರ್ಲಿಲ್ಲ. ಆ ತರದ ಗೊಂದಲಗಳೆಲ್ಲವೂ ಕೂಡ ನಿಮಗೆ ನಿವಾರಣೆ ಆಗುತ್ತೆ. ಲಾಭದಲ್ಲಿರ್ತಕ್ಕಂತಹ ಶುಕ್ರಗ್ರಹ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನ ಕೊಡ್ತಾನೆ. ಯಾಕಂದ್ರೆ ಶುಕ್ರನ ಜೊತೆಯಲ್ಲಿ ಶನಿ ಕೂಡ ಇದ್ದಾನೆ. ಈ ಶನಿ ಶುಕ್ರ ಒಂದೇ ಕಡೆ ಇರೋದ್ರಿಂದ ನಿಮ್ಗೆ ನೋಡಿ, ಶನಿ ಬಂದು ನಿಮಗೆ ಧರ್ಮ ಕರ್ಮಾಧಿಪತಿ, ಯೋಗಕಾರಕ. ಇವನು ಲಾಭದಲ್ಲಿರೋದು ಈಗ ಆಲ್ರೆಡಿ ಒಂದು ಶುಭ ಫಲವನ್ನ ಕೊಡ್ತಾ ಇದ್ದಾನೆ. ಅವನ ಜೊತೆನಲ್ಲಿ ಶುಕ್ರನು ಸೇರ್ಕೊಂಡಾಗ ಶನಿ ಮತ್ತು ಶುಕ್ರರು ಅತ್ಯಂತ ಶುಭ ಫಲವನ್ನ ಕೊಡ್ತಾರೆ. ನಿಮ್ಮ ಪ್ರಯತ್ನಕ್ಕೆ, ನಿಮ್ಮ ಒಂದು ಕೆಲಸಕ್ಕೆ ತಕ್ಕಂತಹ ಫಲವನ್ನ ಕೊಡ್ತಾರೆ.
ಹಾಗೆ ಕುಟುಂಬದ ವಿಚಾರದಲ್ಲಿ ಮತ್ತೆ ಸಾಲದ ವಿಚಾರದಲ್ಲಿ ಏನಾದ್ರೂ ಒಂದಿಷ್ಟು ಸಮಸ್ಯೆಗಳಿತ್ತು, ಸ್ವಲ್ಪ ಸಾಲಗಳಿತ್ತು ಅಂತಂದ್ರೆ ಆ ಸಾಲದ ಬಾಧೆಯನ್ನ ನಿವಾರಣೆ ಮಾಡ್ಕೊಳ್ಳುವಂತಹ ಮಾರ್ಗಗಳು ಈ ತಿಂಗಳಲ್ಲಿ ಸಿಗುತ್ತೆ. ಹಾಗೆ ಶುಕ್ರನು ನಿಮಗೆ ರಾಶ್ಯಾಧಿಪತಿಯಾಗಿ ಆರನೇ ಮನೆ ಅಧಿಪತಿ ಕೂಡ ಆಗಿರೋದ್ರಿಂದ ಶತ್ರುಗಳಿಂದ ತೊಂದರೆಗಳಾಗ್ತಾ ಇತ್ತು ಇಷ್ಟು ದಿನ ಅಂತಂದ್ರೆ ಆ ತೊಂದರೆಗಳು ಕಡಿಮೆ ಆಗುತ್ತೆ. ನಿಮ್ಮ ರಾಶ್ಯಾಧಿಪತಿಯಾಗಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡೋದು ಅವನ ಕೆಲಸ ಆಗಿರುತ್ತೆ. ಹೀಗೆ ಒಂದಷ್ಟು ಶುಭ ಫಲಗಳು. ಯಾರ್ಯಾರೆಲ್ಲ ಸ್ವಂತ ಉದ್ಯೋಗವನ್ನ ಮಾಡ್ತಾ ಇದ್ದೀರೋ, ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರೋ, ನಿಮ್ಮ ಒಂದು ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನ ಕಾಣ್ತೀರಾ. ಆದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರಿಗೆ ಒಂದ್ ಬದಲಾವಣೆ ಆಗುತ್ತೆ. ನಿಮ್ಮ ಪಾರ್ಟ್ನರ್ ವಿಚಾರದಲ್ಲಿ ಏನೋ ಒಂದು ಗೊಂದಲಗಳು ಅಥವಾ ಅವರೇ ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳುವಂಥದ್ದು. ಯಾಕಂದ್ರೆ ಸಪ್ತಮಾಧಿಪತಿ ಕುಜನೊಟ್ಟಿಗೆ ರಾಹು ಇರೋದ್ರಿಂದ ಇಲ್ಲಿ ಅನುಮಾನಗಳನ್ನ ಉಂಟು ಮಾಡ್ತಾನೆ ರಾಹು ಗ್ರಹ. ಅವರಿಗೆ ನಿಮ್ಮ ಮೇಲೆ ಅನುಮಾನ ಬರಬಹುದು, ಅಂದ್ರೆ ನೀವು ಮೋಸ ಮಾಡ್ತೀರಿ ಅನ್ನೋ ತರ, ಅಥವಾ ನಿಮಗೆ ಅವ್ರ ಮೇಲೆ ಅನುಮಾನ ಬರ್ ಬರಬಹುದು. ಆದ್ರೆ ಇಲ್ಲಿ ನಿಮಗೆ ಬರುವ ಸಾಧ್ಯತೆ ಸ್ವಲ್ಪ ಕಡಿಮೆನೇ ಇದೆ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ ತುಂಬಾ ಪ್ರಬಲನಾಗಿರೋದ್ರಿಂದ ಸುಮ್ ಸುಮ್ನೆ ಏನೇನೋ ಅನ್ಕೊಳ್ಳೋದು ಆ ತರದ್ದೆಲ್ಲ ಆಗಲ್ಲ. ಆದ್ರೆ ಅವ್ರ ಕಡೆಯಿಂದ ನಿಮ್ಗೆ ಆತರ ಏನಾದ್ರೂ ನಿಮ್ ಬಗ್ಗೆ ಅವ್ರು ಡೌಟ್ ಪಡ್ತಾ ಇದಾರೆ ಈ ತರದ್ದೆಲ್ಲ ಸ್ವಲ್ಪ ಈ ತಿಂಗಳಿಂದ ಶುರು ಆಗುತ್ತೆ. ಅದ್ರ ಎಫೆಕ್ಟ್ ನಿಮ್ಗೆ ಮುಂದಿನ ತಿಂಗಳಲ್ಲಿ ಗೊತ್ತಾಗತ್ತೆ. ಹಾಗಾಗಿ ಹಂಗೇನಾದ್ರೂ ಸಣ್ಣದಾಗಿ ಅವರಿಗೆ ಅನುಮಾನ ಇದ್ರೆ ಅದನ್ನ ನೀವು ಕ್ಲಿಯರ್ ಮಾಡ್ಬಿಡಿ, ಅಥವಾ ನಿಮ್ಗೆ ಏನಾದ್ರು ಸಣ್ಣದಾಗಿ ಅನುಮಾನ ಬಂದಿದ್ರೆ ಅದನ್ನ ನೀವು ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಅದು ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಕೊಡ್ಬೇಡಿ. ಇದೊಂದು ವಿಚಾರ. ಆದ್ರೆ ಓನಾಗಿ ನೀವೇ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಿದೆ. ಇನ್ನು ಹಣಕಾಸಿನ ವಿಷಯ ಅಂತ ಬಂದಾಗ ಲಾಭಾಧಿಪತಿನೇ ಎರಡನೇ ಮನೇಲಿದ್ದಾನೆ ಗುರುಗ್ರಹ, ಧನಾಧಿಪತಿಯಾಗಿ ಬುಧಗ್ರಹ ದಶಮದಲ್ಲಿ, ರಾಹು ಜೊತೆ ಇದ್ರೂ ಕೂಡ ದಶಮದಲ್ಲಿರೋದ್ರಿಂದ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ, ನಿಮ್ಮ ವ್ಯಾಪಾರದಲ್ಲಿ ಲಾಭ, ಉದ್ಯೋಗದಲ್ಲಿ ಅನುಕೂಲ, ಹಾಗೆ ಕುಟುಂಬದಲ್ಲಿ ಒಂದಷ್ಟು ಹಣಕಾಸಿನ ವಿಚಾರವಾಗಿ ಏನೇನು ಕೆಲಸಗಳಾಗ್ಬೇಕಿತ್ತು ಅದೆಲ್ಲವೂ ಕೂಡ ಆಗತ್ತೆ. ಹಾಗೆ ಮಾತುಕತೆಗಳು, ಒಪ್ಪಂದಗಳು ಇವುಗಳಲ್ಲಿ ಜಯವನ್ನು ಕೂಡ ಪಡಿತೀರಾ. ಸ್ವಲ್ಪ ಕೆಲವ್ರ ಜೊತೆ ಮಾತಾಡುವಾಗ ಆ ಒಂದಿಷ್ಟು ಗಲ ಒಂದು ಕಲಹಗಳು ಅಥವಾ ಗಲಾಟೆ ಮಾಡ್ಕೊಳ್ಳೋದು ಅಥವಾ ಸ್ವಲ್ಪ ಜಗಳ ಆಡೋ ತರ ಮಾತಾಡುವಂಥದ್ದಾಗತ್ತೆ ಕೆಲವು ಸಿಚುಯೇಷನ್ಗಳು. ಆದ್ರೆ ಅದರಿಂದ ನಿಮ್ಗೇನು ತೊಂದರೆ ಇಲ್ಲ. ನೀವು ಯಾರಿಗೆ ಏನ್ ಹೇಳ್ಬೇಕಾಗಿತ್ತು ಅದನ್ನ ನೇರವಾಗಿ ಹೇಳ್ತೀರಾ ಈ ತಿಂಗಳಲ್ಲಿ. ಇದು ಹೇಳುವಂತ ಸಮಯ, ಯಾವಾಗ ಹೇಳ್ಬೇಕು ಅವಾಗ ಹೇಳ್ತೀರಾ. ಯಾಕಂದ್ರೆ ಪ್ರತಿ ಸಲನೂ ನೀವು ಸುಮ್ನೆ ಇದ್ದಾಗ ನಿಮ್ಮನ್ನ ಅಸಹಾಯಕರು ಅಂತ ಕೂಡ ಅನ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಒಬ್ಬ ವ್ಯಕ್ತಿ ಸುಮ್ನೆ ಇದ್ದಾನೆ, ತಾಳ್ಮೆಯಿಂದ ಇದ್ದಾನೆ ಅಂದ್ರೆ ಅದು ಅವನ ಅಸಹಾಯಕತೆ ಅಲ್ಲ, ತಾಳ್ಮೆಯಿಂದ ಇರ್ಬೇಕು, ಯಾವುದಕ್ಕೂ ನಾವು ರಿಯಾಕ್ಟ್ ಮಾಡಬಾರ್ದು ಅಂತ. ಹಾಗಾದ್ರೆ ಪದೇ ಪದೇ ಅವರು ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾಗ ನೀವು ಒಂದು ಸಲ ಮಾತಾಡಿದ್ರೆ ಅವ್ರಿಗೊಂದು ಎಚ್ಚರಿಕೆ, ಹಾಗೆ ಮಾತಾಡುವ ಸಮಯ ಇದಾಗಿದೆ. ಹಾಗೆ ಚತುರ್ಥಾಧಿಪತಿ ಸೂರ್ಯಗ್ರಹ ನೋಡಿ, ಹದ್ನಾಲ್ಕನೇ ತಾರೀಕುವರೆಗೂ ದಶಮದಲ್ಲಿ ಇರ್ತಾನೆ, ಬಹಳ ಶುಭ.
ಇಷ್ಟ್ರೊಳಗಡೆ ನಿಮ್ಗೆ ಏನ್ ಕೆಲ್ಸಗಳಾಗತ್ತೆ ಅಂದ್ರೆ ಹದ್ನಾಲ್ಕನೇ ತಾರೀಕು, ಮಾರ್ಚ್ ಹದ್ನಾಲ್ಕನೇ ತಾರೀಕು ಒಳಗಡೆ ನಿಮ್ಗೆ ಪ್ರಮುಖವಾಗಿ ಕೆಲವು ಕೆಲಸಗಳಾಗತ್ತೆ. ಏನು, ನೀವೇನಾದ್ರೂ ಸೈಟ್ ಅಥವಾ ಮನೆ ಅಥವಾ ಕೃಷಿ ಭೂಮಿ ಏನೋ ಒಂದು ಸೇಲ್ ಮಾಡ್ಬೇಕು, ಅದು ವಾಹನ, ಹಳೆ ವಾಹನ ಸೇಲ್ ಮಾಡ್ಬೇಕು, ಈ ತರದ್ದು ಏನಾದ್ರು ಅನ್ಕೊಂಡಿದ್ರೆ ಹದ್ನಾಲ್ಕನೇ ತಾರೀಕು ಒಳಗಡೆ ನೀವು ಈ ಪ್ರಯತ್ನವನ್ನ ಮಾಡಿ. ಚತುರ್ಥಾಧಿಪತಿ ಹತ್ತನೇ ಮನೆಯಲ್ಲಿ ರಾಹು ಜೊತೆ ಸ್ಥಿತನಾಗಿರೋದ್ರಿಂದ ಸೇಲ್ ಆಗೋದಕ್ಕೆ ಅದು ನಿಮಗೆ ಬಹಳ ಸಹಾಯವನ್ನ ಮಾಡುತ್ತೆ ಈ ಒಂದು ಕಾಂಬಿನೇಷನ್. ಹದಿನೈದನೇ ತಾರೀಕಿಗೆ ಸೂರ್ಯಗ್ರಹ ಲಾಭಸ್ಥಾನಕ್ಕೆ ಬಂದ್ಬಿಡ್ತಾನೆ. ಅವಾಗ ಯಾವ ವಿಷಯದಲ್ಲಿ ಶುಭ ಕೊಡ್ತಾನೆ ಅಂದ್ರೆ, ನೀವು ತಗೋಬೇಕು ಅಂತಿದ್ರೆ ನೋಡಿ, ಫಸ್ಟ್ ಇವಾಗ ಕೆಲವರೆಲ್ಲ ಏನ್ ಮಾಡ್ತಾರೆ, ಹಳೆ ಪ್ರಾಪರ್ಟಿನ ಸೇಲ್ ಮಾಡಿ ಬೇರೆ ಕಡೆ ಒಂದು ಪ್ರಾಪರ್ಟಿನ ತಗೋತಾರಲ್ವಾ, ಫಸ್ಟ್ ಮಾರಾಟನೇ ಆಗ್ಬೇಕಲ್ವಾ. ನೋಡಿ, ರಾಹು ಜೊತೆ ರವಿ ಇರೋದ್ರಿಂದ ಹದ್ನಾಲ್ಕನೇ ತಾರೀಕು ಒಳಗಡೆ ಈ ತರ ಮಾರಾಟ ಮಾಡ್ಲಿಕ್ಕೆಲ್ಲ ಬಹಳ ಅನುಕೂಲ ಆಗುತ್ತೆ. ಹದಿನೈದನೇ ತಾರೀಕು ಮೇಲೆ ಸೂರ್ಯನು ಲಾಭಸ್ಥಾನಕ್ಕೆ ಬಂದಾಗ ಮತ್ತೆ ಭೂಮಿ ಲಾಭ, ಆಸ್ತಿ ಲಾಭ, ವಾಹನ ಲಾಭ, ಅಂದ್ರೆ ತಗೊಳ್ಳೋದಕ್ಕೆ ಬಹಳ ಅನುಕೂಲಕರವಾದ ಸಮಯ. ರಾಶ್ಯಾಧಿಪತಿ ಇರ್ತಾನೆ, ಭಾಗ್ಯಾಧಿಪತಿ ಇರ್ತಾನೆ. ಶನಿ ಸೂರ್ಯ ಸಂಬಂಧ ಅಶುಭವೇ ಆದ್ರೂ ಕೂಡ ಲಾಭದಲ್ಲಿರೋದ್ರಿಂದ ಶನಿಯೂ ಲಾಭವನ್ನೇ ಕೊಟ್ಟು, ರವಿಯೂ ಲಾಭವನ್ನೇ, ಹಾಗೆ ಶುಕ್ರ ಕೂಡ ಲಾಭವನ್ನೇ ಕೊಡ್ತಾನೆ. ಇನ್ನು ಪ್ರಮುಖದ ಪ್ರಮುಖವಾದ ವಿಚಾರ ಏನು ಅಂದ್ರೆ, ಹದಿನೈದನೇ ತಾರೀಕು ಮೇಲೆ ಯಾವುದೋ ಒಂದು ವಿಚಾರದಲ್ಲಿ ನೀವು ಸ್ವಲ್ಪ ಬೇಸರವನ್ನ ಅನುಭವಿಸ್ಬೇಕಾಗತ್ತೆ. ಯಾವ ವಿಷಯ ಅಂದ್ರೆ, ರವಿ ಪಿತೃಕಾರಕ, ಹಾಗೆ ನಿಮಗೆ ಪಿತೃಭಾವಾಧಿಪತಿ ಶನಿ. ಈ ಶನಿಯ ಜೊತೆಯಲ್ಲಿ ರವಿ ಹದಿನೈದನೇ ತಾರೀಕಿಗೆ ಯಾವಾಗ ರವಿ ಮೀನರಾಶಿ ಬರ್ತಾನೋ, ಶನಿ ರವಿ ಒಂದೇ ಮನೇಲಿ ಇರ್ತಾರೆ. ಸ್ವಲ್ಪ ನಿಮ್ಮ ತಂದೆಯ ಆರೋಗ್ಯದ ವಿಚಾರದಲ್ಲಿ ಅಥವಾ ಅವರ ವಿಷಯದಲ್ಲಿ ಏನೋ ಒಂದು ಬಾಧೆ, ಏನೋ ಒಂದು ಟೆನ್ಷನ್ ಶುರುವಾಗುವ ಸಾಧ್ಯತೆ ಇದೆ. ಏನ್ ಮಾಡ್ಬೇಕಿದಕ್ಕೆ? ಸೂರ್ಯನಿಗೆ ಪರಿಹಾರವನ್ನ ಮಾಡ್ಕೋಬೇಕು. ಯಾವಾಗ ಪ್ರಾಬ್ಲಮ್ ಬಂದ್ಮೇಲೆ ಮಾಡೋದಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅನ್ಬಾರ್ದು, ಮೊದ್ಲಿಂದನೇ ಮಾಡ್ಕೊಳ್ತಾ ಬರ್ಬೇಕು. ನಾವು ಈಗಿನಿಂದ ಏನು ಪೂಜೆ, ವ್ರತ, ಜಪ, ಅನುಷ್ಠಾನಗಳನ್ನೇನು ಮಾಡ್ಕೊಂಡ್ ಬರ್ತಾ ಇರ್ತೀವಿ, ಅದು ನಮ್ಮ ಕಷ್ಟದ ಕಾಲದಲ್ಲಿ ಕೈ ಹಿಡಿಯುತ್ತೆ. ಕಷ್ಟ ಬಂದಾಗ ಓಡೋಗೋದಲ್ಲ ದೇವರ ಹತ್ರ. ತುಂಬಾ ಜನ ಅದನ್ನ ಮಾಡ್ತಾರೆ, ಅದಕ್ಕೆ ಹೇಳ್ದೆ. ಈಗ್ಲಿಂದನೇ ನೀವು ಪ್ರತಿದಿನ ಬೆಳಗ್ಗೆ ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೊಳ್ಳಿ. ಸಾಧ್ಯವಾದ್ರೆ ಭಾನುವಾರ ಭಾನುವಾರ ಗೋಧಿ ದಾನ ಮಾಡಿ. ಇದರಿಂದ ಶನಿಯ ಒಟ್ಟಿಗೆ ರವಿ ಇರುವವರೆಗೂ ನಿಮ್ಮ ತಂದೆಯ ವಿಷಯದಲ್ಲಿ ಟೆನ್ಷನ್ ಇದ್ದೇ ಇರುತ್ತೆ. ಈ ಪರಿಹಾರ ನೀವು ಈಗ್ಲಿಂದನೇ ಮಾಡ್ಕೊಂಡ್ರೆ ಏನೇ ಪ್ರಾಬ್ಲಮ್ ಬಂದ್ರು ಹಾಗೋ ಹೀಗೋ ಅದನ್ನ ನಿಭಾಯಿಸ್ಕೊಂಡು ಹೋಗ್ಬಿಡ್ತೀರ. ಆಮೇಲೆ ಇನ್ನೇನು, ಸೂರ್ಯಗ್ರಹ ಏಪ್ರಿಲ್ ತಿಂಗಳಿಗೆ ಆ ಮೇಷರಾಶಿಗೆ ಬಂದ್ಬಿಡ್ತಾನೆ. ಆವಾಗ ನೋಡಿ, ಆ ಕಷ್ಟದ ಒಂದು ಟೈಮ್ ಅಂತಿರುತ್ತೆ, ಒಂದ್ ತಿಂಗಳು, ಎರಡು ತಿಂಗಳು, ಹದಿನೈದು ದಿನ ಈ ತರ ಇರುತ್ತೆ. ಅಲ್ಲಿಂದ ನಾವು ಬಚಾವಾಗ್ಬೇಕು. ಶನೇಶ್ವರ ಬಂದಾಗೆಲ್ಲ ಗಣಪತಿ ನಾಳೆ ಬಾ ನಾಳೆ ಬಾ ಅಂತ ಬರ್ದಿರ್ತಿರ್ತಾರೆ. ಅವ್ರ ಟೈಮ್ ಮುಗ್ದಾದ್ಮೇಲೆ ಬರೋದೇ ಇಲ್ಲ ಅವರು, ಬನ್ನಿ ಅಂದ್ರು ಬರಲ್ಲ. ಹಂಗೇನೆ ಅದು.
ಆ ಟೈಮ್ ಇದ್ದಾಗ ಆ ಅದಕ್ಕೆ ನಾವು ಇವಾಗ್ಲಿಂದ ಯಾಕೆ ಪರಿಹಾರಗಳು ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಅದು ನಮ್ಗೆ ಕಷ್ಟ ಕಾಲದಲ್ಲಿ ಕೈ ಹಿಡಿದು ಕಾಪಾಡುತ್ತೆ. ಇನ್ನು ನಿಮಗೆ ಪಂಚಮಾಧಿಪತಿ ಬುಧಗ್ರಹ ದಶಮದಲ್ಲಿ ರಾಹು ಮತ್ತೆ ಕುಜನ್ ಜೊತೆ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಅಂತ ಏನಿಲ್ಲ, ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿದೆ. ಆದ್ರೆ ಸ್ವಲ್ಪ ದೊಡ್ಡ ಮಟ್ಟದ ವಿದ್ಯಾಭ್ಯಾಸ ಮಾಡ್ತಾ ಇರುವಂತವ್ರು, ಅಂದ್ರೆ ಒಂದು ಕಾಲೇಜ್ ವಿದ್ಯಾಭ್ಯಾಸ, ಉನ್ನತ ವ್ಯಾಸಂಗವನ್ನ ಮಾಡ್ತಾ ಇರುವಂತವ್ರಿಗೆ ವಿಪರೀತ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಕುಜನ ಜೊತೆಯಲ್ಲಿ ಬುಧ ಇರೋದ್ರಿಂದ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದು, ಎಕ್ಸಾಮು ಅಯ್ಯೋ ಓದಕ್ಕಾಗುತ್ತೋ ಇಲ್ಲೋ, ಮಾರ್ಕ್ಸ್ ಬರ್ಲಿಲ್ಲ ಅಂದ್ರೆ ಈ ತರ ಸಿಕ್ಕಾಪಟ್ಟೆ ಟೆನ್ಷನ್ ಮಾಡ್ಕೊಳ್ಳೋದಿರುತ್ತೆ. ಆದ್ರೆ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ, ಧೈರ್ಯವಾಗಿ ನೀವು ಎಜುಕೇಶನ್ ಕಂಟಿನ್ಯೂ ಮಾಡ್ತೀರಾ. ಹಾಗೆ ನಿಮಗೆ ಸಪ್ತಮಾಧಿಪತಿ ಕುಜಗ್ರಹ, ಅವನ ಜೊತೆನಲ್ಲಿ ರಾಹು ಇದ್ದಾನೆ. ರಾಹುವಿನ ಜೊತೆಗೆ ಕುಜ ಬಂದಿದ್ದಾನೆ. ರಾಹು ಎಲ್ಲಿದ್ದ ಅಲ್ಲೇ ಇದ್ದಾನೆ. ಅವನ್ ಅವನಿರೋ ಸ್ಥಾನಕ್ಕೆ ಅಂದ್ರೆ ಕುಂಭರಾಶಿಗೆ ಕುಜ ಬಂದಿರ್ತಾನೆ. ಈ ತಿಂಗಳಲ್ಲಿ ಏನಾಗತ್ತೆ ಅಂದ್ರೆ ಸ್ವಲ್ಪ ನಿಮಗೂ ನಿಮ್ಮ ಸಂಗಾತಿಗೂ ಮನಸ್ತಾಪಗಳು, ಜಗಳಗಳಾಗಬಹುದು. ಕುಜ ರಾಹು ಕಾಂಬಿನೇಷನ್ ಅಂದ್ರೇನೆ ಅದು ಒಂದೋ ಜಗಳ, ಇಲ್ಲ ಒಂದು ಅನಾಹುತ, ಏನೋ ಒಂದು ಸಮಸ್ಯೆ, ಆಕಸ್ಮಿಕ, ಸಡನ್ ಅಂತ ಹೇಳ್ತಾರೆ. ಅಥವಾ ನಿಮ್ಮ ಸಂಗಾತಿಗೆ ಏನಾದ್ರೂ ತೊಂದರೆಗಳಾಗಬಹುದು, ಸಣ್ಣ ಪುಟ್ಟದ್ದು. ಏನ್ ಮಾಡ್ಬೇಕು ಇದಕ್ಕೆ? ಕುಜನಿಗೆ ಪರಿಹಾರವನ್ನ ಮಾಡ್ಕೊಳ್ಳಿ. ತುಂಬಾ ಮುಖ್ಯವಾದ ವಿಚಾರ, ಇದನ್ನ ಗಮನದಲ್ಲಿಟ್ಕೊಳ್ಳಿ. ಎಷ್ಟು ಶುಭ ಫಲ ಇದೆಯೋ ಅಷ್ಟೇ ಕೆಲವು ಅಶುಭ ಫಲಗಳು ಸಮ್ ಟೈಮ್ಸ್ ನಮ್ಗೆ ಬರುತ್ತೆ. ಚತುರ್ಥಕ್ಕೆ ಕುಜರಾಹು ದಶಮದಲ್ಲಿ ಕೂತ್ಕೊಂಡು ನೋಡ್ತಾ ಇರೋದ್ರಿಂದ ಈ ತಿಂಗಳಿನಲ್ಲಿ ಪ್ರಯಾಣ ಮಾಡಬೇಡಿ. ದಿನ ಆಫೀಸ್ಗೆ ಹೋಗ್ತೀರಾ, ಮನೆಗೆ ಬರ್ತೀರಾ, ಇದು ಓಕೆ, ಅದೊಂದು ಒಂದು ಸಮಯ ಅಂತ ಫಿಕ್ಸ್ ಆಗಿರುತ್ತೆ, ಆ ಟೈಮ್ಗೆ ಹೋಗ್ತೀರಾ ಬರ್ತೀರಾ. ಬಟ್ ಅವರು ಕೂಡ ಕೆಲವು ರೂಲ್ಸ್ಗಳು, ನೀವು ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದೀರಾ ಹೆಲ್ಮೆಟ್ ಧರಿಸಿ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಕಾರಲ್ಲಿ ಹೋಗ್ತೀರಾ ಸೀಟ್ ಬೆಲ್ಟ್ ಹಾಕಿ, ಆರಾಮಾಗಿ ನಿಧಾನವಾಗಿ ಹೋಗಿ. ಟೈಮ್ ಆಯ್ತು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಸ್ಪೀಡಾಗಿ ಓಡಿಸೋದು ಇದೆಲ್ಲ ಏನೂ ಮಾಡಬೇಡಿ. ಏನಾದ್ರೂ ಸಣ್ಣ ಪುಟ್ಟ ತೊಂದರೆಗಳು ಆಗುವ ಸಾಧ್ಯತೆಗಳಿದೆ. ಮತ್ತೆ ದೂರದ ಪ್ರಯಾಣ, ಮತ್ತೆ ಟ್ರಿಪ್ ಹೋಗುವಂಥದ್ದು, ಇದು ಯಾವುದು ಕೂಡ ಈ ತಿಂಗಳಲ್ಲಿ ಬೇಡ. ಕುಜರಾಹು ಒಂದೇ ಮನೇಲಿ ಇದ್ಕೊಂಡು ನಾಲ್ಕನೇ ಮನೆ ನೋಡ್ತಾ ಇದ್ದಾರೆ, ವಾಹನಗಳಿಂದ ಅಪಘಾತ ತೊಂದರೆಗಳು ಆಗಬಹುದು ನಿಮಗೆ, ಅಂದ್ರೆ ವೃಷಭ ರಾಶಿಯವರಿಗೆ. ಮತ್ತೆ ನಿಮ್ಮ ಸಂಗಾತಿಗೂ ಕೂಡ ಇದು ಅನ್ವಯ ಆಗತ್ತೆ, ನಿಮ್ ಕುಟುಂಬದಲ್ಲಿ ಇರೋರ್ಗೆಲ್ಲ ಅನ್ವಯ ಆಗತ್ತೆ. ಇದೊಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಭಾಗ್ಯಾಧಿಪತಿಯಾದಂತಹ ಶನಿಗ್ರಹ ಲಾಭದಲ್ಲಿರೋದ್ರಿಂದ ಧಾರ್ಮಿಕ ಕ್ಷೇತ್ರದಲ್ಲಿ, ಅಂದ್ರೆ ನೀವು ಅಧ್ಯಾತ್ಮದಲ್ಲಿದ್ದೀರಾ, ತುಂಬಾ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಆ ವಿಷಯದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನ ಮಾಡ್ತೀರಾ ಈ ತಿಂಗಳಿಂದ ಪರ್ಟಿಕ್ಯುಲರ್ ಆಗಿ. ಇನ್ನು ಹೊಸತನ್ನ ಕಲಿಯುವಂಥದ್ದು, ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದು, ಅದೇ ಮುಖ್ಯವಾದ ಸಾಧನೆ. ನಾವ್ ಅನ್ಕೋತೀವಿ ನಾವು ಮನೆ ಕಟ್ಬಿಟ್ವಿ, ನಾವು ಏನೋ ಸೈಟ್ ತಗೊಂಡ್ಬಿಟ್ವಿ, ನಾವು ದುಡ್ಡು ಮಾಡ್ಕೊಂಡ್ಬಿಟ್ವಿ, ಅಥವಾ ನಮಗ್ ಕೆಲ್ಸ ಸಿಕ್ಬಿಡ್ತು, ಇದೆಲ್ಲ ಸಾಧನೆ ಅಂತ ಅನ್ಕೊಳ್ತೀವಿ. ಇದು ಇಲ್ಲಿರುವವರಿಗೆ ಮಾತ್ರ ಅದು ಸಾಧನೆ.
ಆದ್ರೆ ಆಧ್ಯಾತ್ಮದ ಸಾಧನೆ, ನಾವು ಕಲಿಯುವಂತಹ ಪ್ರತಿ ಒಂದು ಮಂತ್ರ, ನಾವು ಜಪಿಸುವಂತಹ ಪ್ರತಿಯೊಂದು ಜಪ, ಇದೆಲ್ಲವೂ ಸಾಧನೆನೆ. ಇದೆಲ್ಲವೂ ನೋಡಿ, ಇವತ್ತು ಗಳಿಸಿದ್ ಯಾವ್ದು ನಮ್ ಜೊತೆಲಿ ಬರಲ್ಲ. ಆದ್ರೆ ಆಧ್ಯಾತ್ಮದಲ್ಲಿ ನಾವ್ ಏನ್ ಸಾಧನೆ ಮಾಡಿರ್ಕೊಂಡ್ ಮಾಡ್ಕೊಂಡಿರ್ತೀವಿ, ಯಾವ ದೇವರನ್ನ ಈ ಜನ್ಮದಲ್ಲಿ ಆರಾಧನೆ ಮಾಡಿರ್ತೀವಿ, ಇದೆಲ್ಲ ವಾಪಸ್ ಮುಂದಿನ ಜನ್ಮಕ್ಕೆ ನಿಮ್ ಜೊತೆಗೆ ಬರುತ್ತೆ. ನೀವ್ ಎಲ್ಲಿವರೆಗೂ ಅಹ್ ಪೂಜಿಸಿರ್ತೀರಾ ಅಲ್ಲಿಂದ ಮುಂದೆ ಕಂಟಿನ್ಯೂ ಮಾಡ್ತೀರಾ ಮುಂದಿನ ಜನ್ಮಕ್ಕೆ, ಅದೇ ನಮ್ಮ ಅಂತಿಮ ಗುರಿಯಾಗಿರುತ್ತೆ. ಹಾಗಾಗಿ ಆ ತರ ಆಧ್ಯಾತ್ಮದ ಸಾಧನೆಯಲ್ಲಿರ್ತಕ್ಕಂಥವ್ರಿಗೆ ಈ ತಿಂಗಳಲ್ಲಿ ತುಂಬಾ ಒಳ್ಳೇದಾಗುತ್ತೆ. ಇನ್ನು ವಿಶೇಷವಾದಂತಹ ಒಂದು ಜ್ಞಾನ ನಿಮ್ಗೆ ಸಿಗುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಒಂಥರ ಈ ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಅಶುಭ ಎರಡೂ ಇದೆ. ವ್ಯಾಪಾರ ವ್ಯವಹಾರಗಳು, ಕೆಲಸ ಅಂತ ಬಂದಾಗ ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಏನೇ ಆಗಿರ್ಬೋದು, ಹಣಕಾಸಿನ ವಿಷಯ ಆಗಿರ್ಬೋದು, ಇದೆಲ್ಲದರಲ್ಲೂ ತುಂಬಾ ಚೆನ್ನಾಗಿದೆ. ಆದ್ರೆ ಮುಖ್ಯವಾಗಿ ನಿಮ್ಮ ತಂದೆಯ ವಿಚಾರದಲ್ಲಿ ಸ್ವಲ್ಪ ಬೇಸರಗಳು, ಮತ್ತೆ ಪ್ರಯಾಣದ ವಿಷಯದಲ್ಲಿ ತೊಂದರೆಗಳಾಗುವಂಥದ್ದು, ನಿಮ್ಮ ಸಂಗಾತಿಯ ಜೊತೆ ಸಣ್ಣ ಪುಟ್ಟ ಮನಸ್ತಾಪಗಳಾಗುವಂಥದ್ದು, ಈ ರೀತಿ ಸ್ವಲ್ಪ ಅಶುಭ ಫಲಗಳಿರೋದ್ರಿಂದ ಪರಿಹಾರ ಏನ್ ಮಾಡ್ಬೇಕು? ಈ ತಿಂಗಳಲ್ಲಿ ಪ್ರತಿ ಮಂಗಳವಾರ ಆ ಗೋಧಿ ಮತ್ತು ತೊಗರಿ ಬೇಳೆ ದಾನ ಮಾಡಿ. ಹಾಗೆ ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ದುರ್ಗಾ ಅಷ್ಟೋತ್ತರ ತಪ್ಪದೇ ಹೇಳ್ಕೋಬೇಕು, ಡೈಲಿ ಹೇಳ್ಕೊಳ್ಳಿ. ದುರ್ಗಾ ಅಷ್ಟೋತ್ತರವನ್ನ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ, ಅಂದ್ರೆ ದುರ್ಗೆ ರಾಹುವಿನ ಅಧಿದೇವತೆ ಆಗಿರ್ತಾಳೆ. ದುರ್ಗಾ ಮಾತೆಯನ್ನ ಆರಾಧನೆ ಮಾಡೋದ್ರಿಂದ ಜಾತಕದಲ್ಲಿರ್ತಕ್ಕಂತಹ ರಾಹು ನಿಮಗೆ ಅಶುಭ ಫಲವನ್ನ ಕಡಿಮೆ ಮಾಡ್ತಾನೆ. ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಶುಭವಾಗಲಿ.